ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. Friends ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಂಡ್ಬಿಟ್ಟು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಬನ್ನಿರಿ. ಭಾಳ ದಿನ ಆಯಿತು ನಾನು ಲಾಗ್ನ ಮಾಡಿಲ್ಲ, ಆಲ್ಮೋಸ್ಟ್ ಒಂದು ತಿಂಗಳಾಯ್ತು ಅನ್ಕೋತೀನಿ ನೋಡ್ರಿ. ಲಾಗ್ ಮಾಡಬೇಕು ಮಾಡಬೇಕು ಅಂತೇಳಿ ಅನ್ಕೊತಿದ್ದೆ, ಬಟ್ ಯಾಕೋ ಬೇಡ ಅನಿಸಿತ್ತು. ಹೋಗ್ಬಿಡಪ್ಪ, ಈ ಇವಾಗ ಇದೊಂದು ಸಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಮನೆ ಕೆಲಸ ಇದ್ರ ಕೆಲಸ ಅಂದ್ಕೊಂಡು ಮಾಡೋಕ್ಕೂ ಆಗಿರಲಿಲ್ಲ. ಸಾಕು, ಇನ್ನು ಮುಂದೆ ಯೂಟ್ಯೂಬ್ ವೀಡಿಯೋ ಮಾಡಬಾರ್ದು, ಬಿಟ್ಬಿಟ್ರೆ ಸ ಬಿಟ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ ನೋಡಿರಿ. ಆದ್ರೆ ಭಾಳಷ್ಟು ಜನ ನನ್ಗೆ ಕಾಲ್ಸ್ ಆಗಲಿ ಮೆಸೇಜ್ ಆಗಲಿ ಮಾಡಿ, ಯಾಕೆ ಬಿಡ್ತೀರಿ, ಇನ್ನು ಮುಂದೆ ವೀಡಿಯೋನ ಹಾಕ್ರಿ, ಇಷ್ಟು ದಿನ ಮಾಡಿದ್ದಕ್ಕೆ ಒಂದು ಫಲ ಸಿಗುವಂಥ ಟೈಮ್, ಈ ಟೈಮ್ನಾಗ ನೀವು ಯಾಕೆ ವೀಡಿಯೋನ ಮಾಡೋದು ಸ್ಟಾಪ್ ಮಾಡ್ತೀರಿ, ಆದಷ್ಟು ವಾರದಾಗ ಒಂದು ಎರಡು ಮೂರರ ವೀಡಿಯೋ ಹಾಕ್ರಿ, ಸುಮ್ಮನೆ ಆದಷ್ಟು ಶೇರ್ ಮಾಡ್ಕೋತಾ ಇರ್ರಿ, ಬಿಡಬೇಡ್ರಿ ಅಂತೇಳಿ ನನ್ಗೆ ಯೂಟ್ಯೂಬಿಂದ ಆಗಿರುವಂಥ ಫ್ರೆಂಡ್ಸ್ ಆಗಲಿ ಮತ್ತು ಫ್ಯಾಮ್ಲಿಯಲ್ಲಾಗಲಿ ಎಲ್ಲರೂ ನೋಡಿರಿ ಮೆಸೇಜ್ ಮಾಡಿ ಫೋನ್ ಮಾಡಿ ಹೇಳಕತ್ರು. ಹಾಗಾಗಿ ನನಗೂ ಒಂದು ಸ್ವಲ್ಪ ಮತ್ತು ಹೌದಲ್ಲ, ಇಷ್ಟು ದಿನ ಮಾಡಿ ಮತ್ತ್ಯಾಕೆ ನಾನು ಬಿಡಬೇಕು, ಆದಷ್ಟು ಟ್ರೈ ಮಾಡಿದ್ರಾಯ್ತು, ಈ ಒಂದು ಕೆ ಮನೆ ಕೆಲಸದೊಳಗೆ ಈ ಒಂದು ಬಿಸ್ನೆಸ್ ಕೆಲಸದೊಳಗೆ ಇದನ್ನು ಒಂದು ನನ್ನ ಒಂದು ಕೆಲಸ ಅಂತ ತಿಳ್ಕೊಂಡ್ಬಿಟ್ಟು ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಎರಡು ಮೂರು ದಿನ ಆಯಿತು ಮಾಡ್ಬೇಕು ಮಾಡ್ಬೇಕಂತ ಅಂದ್ಕೊಂಡೆ. ಒಂದು ತಿಂಗಳಾಯ್ತು ಬಿಟ್ಟು, ಆದರೆ ಎರಡು ಮೂರು ದಿನದ್ಲಿಂತ ಮತ್ತೆ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಫೈನಲ್ ಆಗಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ಲಾಗು ಯಾವ ರೀತಿ ಇರ್ತೈತಿ, ಏನು ಶೇರ್ ಮಾಡ್ಕೊಕತ್ತೀನಿ ಅಂತೇಳಿ ನಿಮ್ಮ ಜೊತೆ ಕೂಡ ಈ ಒಂದು ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ಗೊತ್ತಾಗ್ತೈತಿ. ಸೊ ಯಾವ ಇದೇ ಒಂದು ಪ್ರಾ ಒಂದು ಇದ್ರಲಿಂತನೇ ಬಿಟ್ಟಿದ್ದೆ ನೋಡಿರಿ. ಒಂದು ತಿಂಗಳು ಮಾಡ್ಬೇಕು ಮಾಡಬೇಕು, ನಾನು ಒಂದು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಆ ಟೈಮ್ ಒಳಗೂ ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ಬಿಸ್ನೆಸ್ ವೀಡಿಯೋನೂ ಹಾಕಕತ್ತಿದ್ದೆ, ಸಾರಿ ಯಾವ ಥರ ನಾನು ಸೇಲ್ ಮಾಡ್ತೀನಿ, ಯಾವ ರೀತಿ ಸಾರಿ ಅದಾವೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಕತ್ತಿದ್ದೆ, ಬಟ್ ವೀಡಿಯೋ ಮಾಡೋಕೆ ಆಗಲಿಲ್ಲ. ಸೊ ಇವತ್ತು ಈ ಒಂದು ವಿಡಿಯೋನ ಶೇರ್ ಮಾಡ್ಕೊತೀನಿ. ನೋಡ್ತಿರ್ಬೋದು ಹಿಂದ್ಗಡೆ ಪೂರ್ತಿ ಮತ್ತು ಮಾಲ್ ಸ್ಟಾಕ್ ಆಗೈತೆ ನೋಡ್ರಿ. ಮತ್ತು ಏನೇ ಏನೇನೆಲ್ಲ ಈ ಒಂದು ತಿಂಗಳೊಳಗೆ ಮತ್ತೆ ಏನೇನೆಲ್ಲ ಅಪ್ಡೇಟ್ ಆಗೈತಿ, ಏನೇನೆಲ್ಲ ಐತಿ, ನಾನು ಏನೇನೆಲ್ಲ ಮಾಡಿದೆ ಅನ್ನೋದನ್ನು ಈ ಒಂದು ವಿಡಿಯೋದಾಗ ಶೇರ್ ಮಾಡ್ಕೋತೀನಿ. ಯಾವ ರೀತಿ ಮತ್ತೆ ಮಾಲ್ ಹಾಕ್ಸಿದ್ದೀನಿ, ಯಾವ ರೀತಿ ಸ್ಟಾಕ್ ಆಗ್ಯಾವ ಮತ್ತು ಎಲ್ಲನೂ ಶೇರ್ ಮಾಡ್ಕೋತೀನಿ ನೋಡ್ರಿ. ಸೊ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿಬಿಡ್ರಿ ಪ್ಲೀಸ್. ನಿಮ್ಮೆಲ್ಲರ ಒಂದು ಸಪೋರ್ಟ್ ಭಾಳನೇ ಇಂಪಾರ್ಟೆಂಟ್ ಐತಿ. ನೀವು ಸಪೋರ್ಟ್ ಮಾಡ್ತೀರ ಅನ್ನೋ ಒಂದು ಉದ್ದೇಶದಿಂದ ಮತ್ತೆ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ಕೊಂಡಿನಿ. ನಿಮ್ಮೆಲ್ಲರ ಒಂದು ಸಪೋರ್ಟು, ಪ್ರೀತಿ, ವಿಶ್ವಾಸ ಮೊದಲೆಲ್ಲ ಯಾವ ರೀತಿ ಇತ್ತು ಅದೇ ರೀತಿ ಈಗಲೂ ಕೂಡ ಕಂಟಿನ್ಯೂ ಆಗಲಿ ಅಂತೇಳಿ ಕೇಳ್ಕೊತ ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಇಲ್ಲೇನು ನೋಡಕತ್ತೀರಿ, ಈ ರ್ಯಾಕ್ ಒಳಗೆ ಮತ್ತೆ ನಾನು ಮತ್ತೆ ಸ್ಟಾಕ್ ಆಗ್ಯದ ನೋಡ್ರಿ ಬಟ್ಟೆಗಳೆಲ್ಲ ಮತ್ತೆ ಸ್ಟಾಕ್ ಮಾಡೀನಿ. ಯಾವ ರೀತಿ ಎಲ್ಲ ಮತ್ತು ಸಾರಿಗಳನ್ನ ತರಿಸೀನಿ ಮತ್ತು ಏನೇನೆಲ್ಲ ಆಯಿತು ಅನ್ನೋದನ್ನು ಈ ಒಂದು ವಿಡಿಯೋದಾಗ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ನಲ್ಲ ನೋಡ್ರಿ. ಇದು ಮೊದಲಿನ ರ್ಯಾಕು, ನಾನು ಫಸ್ಟಿಗೆ ಸಾರಿ ಬಿಸ್ನೆಸ್ ಸ್ಟಾರ್ಟ್ ಆದಮೇಲೆ ತೋರಿಸಿದ್ದೆ ನಿಮ್ಗೆ ಈ ಒಂದು ರ್ಯಾಕ್. ಮತ್ತೆ ನೋಡ್ರಿ ಇಷ್ಟೆಲ್ಲ ಬಟ್ಟೆ ಜಾಸ್ತಿ ತೊಗೊಂಡು ಬಂದೀನಿ ಈ ಸಲ. ಇದು ಅಲ್ಲದೆ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೊಂದು ರ್ಯಾಕ್ನೂ ಕೂಡ ತರಿಸ್ಕೊಂಡು ನೋಡ್ರಿ. ಇದು ಫುಲ್ ಇಲ್ಲಿಂದ ಇಲ್ಲಿ ಎಷ್ಟು ಹೈಟ್ ಐತಿ ಇದು.
ಈ ಸೈಡ್ ಏನು ಸೆಕ್ಷನ್ ಮಾಡೀನಂದ್ರೆ ಈ ಸೈಡು ಇನ್ನರ್ ವೇರ್ಸು ಮತ್ತು ಬ್ಲೌಸ್ ಪೀಸು ಮತ್ತು ಟಾಪ್ಸ್ ನೋಡಿರಿ. ಇಷ್ಟೆಲ್ಲ ಇಲ್ಲಿ ನೈಟಿ ಈ ಒಂದು ಎರಡು ಸೆಕ್ಷನ್ದಾಗ, ಈ ಸೆಕ್ಷನು ಮತ್ತು ಈ ಸೆಕ್ಷನ್ ಎರಡು ಸೆಕ್ಷನ್ದಾಗ ನೈಟಿ ಇಟ್ಕೊಂಡಿನಿ. ಇವೆರಡು ಸೆಕ್ಷನ್ದಾಗ ಏನದ ನೋಡಿರಿ, ಟಾಪ್ಸು ಬ್ಲೌಸ್ ಪೀಸು, ಇನ್ ಮೇಲೆಲ್ಲ ಇನ್ನರ್ ವೇರ್ಸ್ನ ಇಟ್ಟಿನಿ. ಸೊ ಇಲ್ಲಿ ನೋಡ್ತಿರ್ಬೋದು ಎರಡು ಸೆಕ್ಷನ್ನ ಮಾಡ್ಕೊಂಡಿನಿ. ನಿಜ ಈ ಮೊದಲಿನಗಿಂತ ಕಂಪೇರ್ ಮಾಡಿದ್ರೆ ಇವಾಗ ಬಿಸ್ನೆಸ್ ಚಲೋ ನಡ್ದದ ನೋಡಿರಿ. ನೀವೆಲ್ಲರೊಂದು ಸಪೋರ್ಟಿಂದ ಆನ್ಲೈನ್ ಬಿಸ್ನೆಸ್ ಕೂಡ ಮತ್ತು ಚಲೋ ಹೊತ್ನ್ಯಾಗ ಆಯಿತು ಅಂತಂದ್ರೆ ನನ್ಗೆ ನೀವೊಂದು ಸಪೋರ್ಟ್ ಮಾಡ್ದಂಗೆ ಆಗ್ತೈತಿ. ಸೊ ಇಲ್ಲಿ ಏನಪ್ಪ ಅಂತಂದ್ರೆ ಸೀರೆಗಳು ನೋಡಿರಿ, ಇವೆಲ್ಲ ಇವಾಗ ಮೋಸ್ಟ್ ಟ್ರೆಂಡಿಂಗ್ ಸ್ಯಾರಿ ನೋಡಿರಿ. ಈ ರೀತಿ ನೀವೆಲ್ಲ ರೀಲ್ಸ್ಗಳದಾಗ ಅದು ನೋಡ್ತಿರ್ಬೋದು, ಭಾಳಷ್ಟು ಜನ ಹಾಕ್ಕೊಂಡಿರ್ತಾರೆ. ಸೊ ಎಲ್ಲ ಈ ಥರ ತರಿಸೀನಿ, ಒಂದೊಂದಾಗಿ ತೋರಿಸ್ತೀನಿ. ದಿನ ದಿನ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ತೀನಿ. ಎಲ್ಲ ಯಾವ್ಯಾವ ರೀತಿ ಅದಾವ, ಏನು ಪ್ರೈಸು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ಮುಂದೆ ದಿನ ದಿನ ವಿಡಿಯೋ ಮಾಡ್ತಿರ್ತೀನಿ ನೋಡಿರಿ. ಅವಾಗ ನಾನು ಪ್ರತಿಯೊಂದು ಸ್ಯಾರಿಗಳದು ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ, ಯಾವ ರೀತಿ ಅದಾವ ಮತ್ತು ಏನು ರೇಟು ಎಲ್ಲನೂ ಶೇರ್ ಮಾಡ್ಕೋತೀನಿ, ಯಾವ ರೀತಿ ನಾನು ಸೇಲ್ ಮಾಡ್ತೀನಿ. ಮತ್ತು ಕೊರಿಯರ್ ಕೂಡ ಅವೈಲೇಬಲ್ ಅದ ನೋಡಿರಿ. All over India courier available ಐತಿ. ಸೊ ನಿಮ್ಗೇನಾದರೂ ನಾನು ಸ್ಯಾರಿನ ತೋರಿಸ್ಬೇಕಾದ್ರೆ ಯಾವುದಾದ್ರೂ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ನಾನು ಒಂದು ನಂಬರ ಕೊಟ್ಟಿರ್ತೀನಿ ನೋಡಿರಿ. ಆ ನಂಬರ್ಗೆ ನೀವು ನಿಮ್ಮ ಒಂದು ಆರ್ಡ್ರನ್ನ ಬುಕ್ ಮಾಡ್ಕೋಬೋದು. ನೀವು ಆರ್ಡ್ರನ್ನ ಬುಕ್ ಮಾಡೋದ್ರಿಂದ ನನಗೂ ಕೂಡ ಒಂದು ಹೆಲ್ಪ್ ಆದಂಗೆ ಆಗ್ತೈತಿ. ಸೊ ಹಾಗಾಗಿ ಆಫ್ಲೈನ್ ಬಿಸ್ನೆಸ್ ಜೊತೆಗೆ ಆನ್ಲೈನ್ ಬಿಸ್ನೆಸ್ ಆಯಿತು ಅಂದ್ರೆ ನನಗೂ ಒಂಥರ ಖುಷಿ ಇರ್ತದೆ. ನಾನು ಯೂಟ್ಯೂಬ್ ಮಾಡಿದ್ದಕ್ಕೂ ಒಂಥರ ಸಾರ್ಥಕ ಅಂತ ಅನಿಸ್ತೈತಿ. ನನ್ನ ಒಂದು ಯೂಟ್ಯೂಬ್ ಫ್ಯಾಮ್ಲಿಯಿಂದ ನನಗೊಂದು ಈ ಒಂದು ಈ ರೀತಿ ಒಂದು ಹೆಲ್ಪ್ ಆಗತ್ತಲ್ಲ ಅಂತೇಳಿ ಅನ್ನೋದೊಂದು ಖುಷಿ ಇರ್ತದೆ ನೋಡಿರಿ. ಸೊ ಈ ಸೈಡೆಲ್ಲ ಸಾರಿನ ಮಾ ಸೆಕ್ಷನ್ ಮಾಡ್ಕೊಂಡಿನಿ. ಈ ಕಡೆ ಸೈಡೆಲ್ಲ ನೋಡಿರಿ ಟಾಪ ಮತ್ತು ಎಲ್ಲ ಥರ ಟಾಪ್ಸ್ ಅದ, ಅಂಬ್ರೆಲಾ ಟಾಪ್ಸ್ ಆಗಲಿ, ಮತ್ತು ಜೀನ್ಸ್ ಮೇಲೆ ಹಾಕುವಂಥ ಟಾಪ್ಸ್ ಆಗಲಿ, ಮತ್ತು ಸೈಡ್ ಕಟ್ ಟಾಪು, ಮತ್ತು ಇನ್ನರ್ ವೇರ್ಸ್ಗಳು ಅದಾವು, ಮತ್ತು ಇದ್ರ ನೈಟಿ ಮತ್ತು ಲಂಗ ಎಲ್ಲ ರೀತಿಯೂ ನಾನು ತರಿಸಿ ನೋಡಿರಿ. ಸೊ ಸ್ಯಾರಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರಿಗಾದ್ರೂ ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಆರ್ಡ್ರನ್ನ ಬುಕ್ ಮಾಡ್ಕೋರಿ. ಇವತ್ತು ಯಾವ ಸ್ಯಾರಿ ತೋರ್ಸಕತ್ತೀನಿ ಅಂತೇಳಿ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ, ತೊಗೋಬೇಕು ಅಂತ ಅನ್ಸಿದ್ರೆ, ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಗೆ ಯಾವ ಸ್ಯಾರಿ ಬೇಕು ಸ್ಕ್ರೀನ್ಶಾಟ್ ತೊಗೊಂಡು ಆರ್ಡ್ರನ್ನ ಬುಕ್ ಮಾಡ್ಕೋರಿ. ಯಾವುದೇ ಒಂದು ಶಿಪ್ಪಿಂಗ್ ಚಾರ್ಜ್ ಕೂಡ ಇರಲ್ಲ, ಫ್ರೀ ಶಿಪ್ಪಿಂಗ್ ಇರ್ತೈತೆ ನೋಡಿರಿ. ಸೊ ಅದೊಂದು ನಿಮಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ನೀವು ಹೊರಗಡೆ ಹೋಗಿ ತೊಗೊಂಡು ಬಂದಾಗ ಯಾವ ಪ್ರೈಸ್ ಇರುತ್ತೋ ಅದೇ ಪ್ರೈಸಿಗೆ ನಾನು ಕೊಡ್ತೀನಿ. ಮತ್ತು ನಿಮ್ಮ ಮನೆಗೆ ಬಂದು ನಿಮ್ಮ ಒಂದು ಬಟ್ಟೆ ಏನೈತೆ ನೋಡಿರಿ ರೀಚ್ ಆಗ್ತಾವೆ. ಸೊ ಅದು ನಿಮ್ಗೆ ಹೆಲ್ಪ್ ಆಗ್ತೈತಿ. ಯಾವುದೇ ರೀತಿ ಒಂದು ಕೊರಿಯರ್ ಚಾರ್ಜಸ್ ಇರೋದಿಲ್ಲ, ಫ್ರೀ ಶಿಪ್ಪಿಂಗ್ ಇರ್ತೈತೆ ನೋಡಿರಿ. ಸೊ ಬರ್ರಿ, ಜಾಸ್ತಿ ಮಾತಾಡೋದು ಬೇಡ, ಇವಾಗ ಸ್ಯಾರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವಾಗ ಇಲ್ಲೇನು ನೋಡಾಕತ್ತೀರಿ, ಇವೆಲ್ಲ ಕಾಟನ್ ಸ್ಯಾರಿ ನೋಡ್ರಿ. ಇವೆಲ್ಲ ಕಾಟನ್ ಸೀರೆಗಳು ಮಸ್ತ್ ಇವಾಗೆಲ್ಲ ಟ್ರೆಂಡಿಂಗ್ ಇರುವಂಥ ಕಾಟನ್ ಸ್ಯಾರಿ ನೋಡ್ರಿ. ಈ ರೀತಿ ಇದ್ರೊಳಗೆ ಎಷ್ಟಪ್ಪ ಅಂದ್ರೆ ಏಳು ಕಲರ್ ಅದಾವ ನೋಡ್ರಿ. ಒಂದು ಎಂಟಿದ್ದು ಒಂದು ಹೋಗೈತಿ. ಸೊ ಇನ್ನು ಏಳು ಕಲರ್ ಅದಾವ. ಇದರ ಪ್ರೈಸ್ನು ನಾನು ಕಂಪ್ಲೀಟಾಗಿ ನಾನು ಲಾಸ್ಟ್ ಕೊನೆವರೆಗೂ ವೀಡಿಯೋನ ನೋಡಿದ್ರಂತ ಹೇಳ್ತೀನಿ. ಸೊ ಮೊದಲನೇದಾಗಿ ಸೀರೆನ ತೋರಿಸ್ಕೊ ತೋರಿಸ್ತೀನಿ. ನಿಮ್ಗೆ ಯಾವ್ದು ಬೇಕೋ ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಇವಾಗ ಸ್ಯಾರಿನ ತೋರಿಸ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಅದ ನೋಡ್ರಿ. ಕಾಟನ್ ಸೀರೆ ಲೈಕ್ ಮಾಡೋರಿಗೆ ಇಷ್ಟ ಆಗ್ತದೆ, ಕೆಲವೊಬ್ರಿಗೆ ಕಾಟನ್ ಸೀರೆ ಇಷ್ಟ ಆಗಂಗಿಲ್ಲ. ಬಟ್ ಉಟ್ಕೊಂಡಾಗನ ಲುಕ್ ನೋಡ್ರಿ ಕಾಟನ್ ಸೀರೆಗಳು ರಿಚ್ ಲುಕ್ ಕೊಡ್ತೈತಿ ನೋಡ್ರಿ. ಇವೆಲ್ಲ ನಮಗೆ ಇವಾಗ ಬಾರ್ಡ್ರ್ ಸ್ಯಾರಿ ಹಾಕೊಂಡು ಹೋಗಕ್ಕೆ ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ಈ ಒಂದು ಬ್ಯಾಸ್ಗೆ ಕಾಲದಾಗ ಫಂಕ್ಷನ್ಗಳು ಜಾಸ್ತಿ. ಆ ಫಂಕ್ಷನ್ ಟೈಮ್ನಾಗ ಬ್ಯಾಸ್ಗಿ ಈ ಒಂದು ಬ್ಯಾಸ್ಗೆ ಒಳಗೆ ಫಂಕ್ಷನ್ಗೆ ಹೋಗ್ಬೇಕು ಅಂತಂದ್ರೆ ಈ ರೀತಿ ಲೈಟ್ ವೇಟ್ ಆಗಿರುವಂಥ ಸ್ಯಾರಿ ಮತ್ತು ರಿಚ್ ಲುಕ್ ಕೊಡ್ತಾವೆ ನೋಡ್ರಿ. ಇದ್ರೊಳಗೆ ಗೋಲ್ಡನ್ ಜರಿ ಬಂದಿರೋದ್ರಿಂದ ರಿಚ್ ರಿಚ್ ಲುಕ್ ಕೊಡ್ತೈತಿ. ಸೊ ಹಂಗಾಗಿ ಇದನ್ನು ನೀವು ಆರಾಮಾಗಿ ಫಂಕ್ಷನ್ಗೂ ಕೂಡ ಹಾಕೊಂಡು ಹೋಗ್ಬೋದು. ಈ ರೀತಿ ಇಲ್ಲೇನು ಫ್ಲವರ್ಸ್ ಬಂದಾವಲ್ಲ, ಅದ್ರೊಳಗೆ ಈ ರೀತಿ ವೈಟಾಗಿ ಥ್ರೆಡ್ಸ್ ಹಾಕ್ಯಾರ ನೋಡ್ರಿ. ಹಾಗಾಗಿ ಇದ್ರಾಗ ಒಂಥರ ಒಳ್ಳೆ ಲುಕ್, ಈ ಒಂದು ವೈಟ್ ಕಲರ್ ಬಂದಿರೋದ್ರಿಂದ ಇದಕ್ಕೆ ಒಂದು ಮಸ್ತ್ ಲುಕ್ ಕೊಡಕತ್ತೈತಿ. ಸೊ ಇದು ಫುಲ್ ಈ ರೀತಿ ಗ್ರೀನಾಗೆ ಬರ್ತದೆ ನೋಡ್ರಿ ಸ್ಯಾರಿ. ನೋಡ್ರಿ ಒಳಗೆಲ್ಲ ಈ ರೀತಿ ಸ್ಯಾರಿಗೆ ವೈಟ್ ವೈಟ್ ಈ ರೀತಿ ಫ್ಲವರ್ಸ್ ಬಂದವು. ಬಾರ್ಡ್ರ್ ಏನೈತಲ್ಲ ಈ ರೀತಿ ಬರ್ತದೆ ನೋಡ್ರಿ. ಒಂದು ಸಣ್ಣ ಬಾರ್ಡ್ರ್ ಐತಿ. ಫುಲ್ ಸ್ಯಾರಿ ಎಲ್ಲ ಇದೇ ರೀತಿ ಬರ್ತೈತಿ. ಇದಕ್ಕೆ ಪಲ್ಲು ಯಾವ ರೀತಿ ಬರ್ತದ ಅಂತಂದ್ರೆ ಇದು ನೋಡ್ರಿ, ಇದು ಪಲ್ಲು ನೋಡ್ರಿ. ಇದು ಬ್ಲೌಸ್ ಏನೈತಲ್ಲ ಈ ರೀತಿ ಕೊಟ್ಟಾರ ನೋಡ್ರಿ. ಬ್ಲಾ ಮಸ್ತ್ ಲುಕ್ ಅದಾವ. ಎಲ್ಲ ಸ್ಯಾರಿನೂ ಇದೇ ರೀತಿ ಅದಾವು. ನಿಮ್ಗೆ ಒಂದೊಂದಾಗೆ ಕಲರ್ನ ತೋರಿಸ್ಕೊತಾ ಹೋಗ್ತೀನಿ. ಇಲ್ಲಿ ನೋಡ್ತಿರ್ಬೋದು ಕಂಪ್ಲೀಟಾಗಿ ಈ ರೀತಿ ಸೆರಗಂತೂ ಫುಲ್ ಗೋಲ್ಡನ್ ಜರಿ ಬಂದಿರೋದ್ರಿಂದ full high rich rich look ಕೊಡ್ತೈತಿ. ಸೊ ಈ ರೀತಿ ನೋಡಿದ್ರಲ್ಲ ಈ ಸ್ಯಾರಿ ಸೇಮ್ ಇದೇ ರೀತಿ ಎಲ್ಲ ಸ್ಯಾರಿಗಳನ್ನ ಅದಾವು. ಕಲರ್ನ ತೋರಿಸ್ಕೊತಾ ಹೋಗ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇದೊಂದು ಕಲರ್ ಐತಿ. ಇಲ್ಲಿ ನೋಡ್ರಿ, ಒಂದ್ರಕ್ಕಿಂತ ಒಂದು ಕಲರ್ ಅಂತೂ ಮಸ್ತ್ ಅದ ನೋಡ್ರಿ. ಈ ಒಂದು ಕಲರ್ ಅಂತೂ ಮಸ್ತ್ ಐತಿ. ನನಗೆ ಇವೆರಡು ಅಂತೂ ಭಾಳ ಲೈಕ್ ಆಗ್ಯಾವ. ಇವ್ ಇವೆರಡ್ರದಾಗ ಒಂದು ನಾನಾರ ಒಂದು ಇಟ್ಕೋಬೇಕಂತ ಅನ್ಕೊಂಡಿನಿ. ಇಲ್ಲಿ ನೋಡ್ರಿ, ಇದೊಂದು ಕಲರು. ಆವಾಗಲೇ ಏನು ಗ್ರೀನ್ ಕಲರ್ ತೋರ್ಸದ್ನಲ್ಲ, ಅದ್ರೊಳಗೆ ಈ ರೀತಿ ಫ್ಲವರ್ಸ್ ಇದ್ದು ನೋಡ್ರಿ. ಇವಾಗ ಏನೈತಲ್ಲ ಇದ್ರೊಳಗೆ ಈ ಥರ ಕಮಲ ಥರ ಈ ಒಂದು ಹೂವನ್ನ ಬಂದಾವ ನೋಡ್ರಿ. ಸೇಮ್ ಅದೇ ರೀತಿ ಸ್ಯಾರಿ ಇರ್ತೈತಿ. ಕಂಪ್ಲೀಟ್ ಸ್ಯಾರಿನೂ ಇದೇ ರೀತಿ ಇರ್ತದ. ಸೆರಗು ಗ್ರ್ಯಾಂಡ್ ಐತಿ. ಮತ್ತು ನೋಡ್ರಿ ಆವಾಗಲೇ ಈ ರೀತಿ ಫ್ಲವರ್ ಒಳಗೆ ಮತ್ತೆ ಇದೊಂದು ಈ ರೀತಿ ಲೈನಿಂಗ್ ಲೈನ್ ಬಂದದ ನೋಡ್ರಿ. ಮಸ್ತ್ ಅದಾವು ಕಲರು. ನಿಮ್ಗೆ ಯಾವ್ದಾದ್ರು ಬೇಕಾಗಿದ್ರೆ ಸ್ಕ್ರೀನ್ಶಾಟ್ ತಗೋರಿ. ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಆರ್ಡ್ರನ್ನ ಬುಕ್ ಮಾಡ್ಕೋರಿ. ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ನಿಮ್ಮ ಅಡ್ರೆಸ್ನ ಸೆಂಡ್ ಮಾಡಿದ್ರಿ ಅಂತಂದ್ರೆ ನಾನು ನಿಮ್ಗೆ ಕೊರಿಯರ್ನ ಮಾಡ್ತೀನಿ ನೋಡಿರಿ. ನಿಮ್ಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಒಂದು ಸರ್ತಿ ಕಂಪ್ಲೀಟಾಗಿ ವೀಡಿಯೋನ ನೋಡಿರಿ. ಮತ್ತು ನಿಮ್ಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನನಗೆ ಸೆಂಡ್ ಮಾಡಿರಿ. ನಾನು ನಿಮ್ಗೆ ನಿಮ್ಮ ಅಡ್ರೆಸ್ಸಿಗೆ ಕೊರಿಯರ್ನ ಮಾಡ್ತೀನಿ. ಇಲ್ಲಿ ನೋಡ್ತಿರ್ಬೋದು, ಒಂದೊಂದಾಗಿ ಕಲರ್ನ ತೋರಿಸ್ಕೊತಾ ಹೋಗ್ತೀನಿ. ನಿಮ್ಗೆ ಸ್ಕ್ರೀನ್ಶಾಟ್ ಕೂಡ ಈಸಿ ಆಗ್ತದೆ ನೋಡಿರಿ. ಸೊ ನೋಡಿದ್ರಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಅದ ನೋಡಿ. ತೊಗೊಂಡ್ಬಿಟ್ಟು ಒಂದಾಗಿ ನೀವು ಮಾಡ್ರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ರೀತಿ ಕಾಟನ್ ಸ್ಯಾರಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ನೀವು ಈ ಒಂದು ಸ್ಯಾರಿಗಳದ ಫೋಟೋನ ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ನೀವು ಕಳಿಸ್ಬೋದು. ಇನ್ನು ವೆರೈಟಿ ಆಫ್ ಸ್ಯಾರಿಗೆ ಅದಾವೆ ನೋಡ್ರಿ. ಈ ರೀತಿ ಕಾಟನು ಬ್ಯಾಸ್ಗ್ಯಾಗ ಉಡಾಕ ಚಲೋ ನೋಡ್ರಿ. ಇವೆಲ್ಲ ನೋಡ್ತಿರ್ಬೋದು. ಇದ್ರೊಳಗೆ ನಾಲ್ಕು ಕಲರ್ ಅಷ್ಟೇ ಅದಾವು ನೋಡ್ರಿ. ಒಂದು ಈ ರೀತಿ ಎಲ್ಲೋ ಐತಿ, ಈ ರೀತಿ ಒಂದು ಎಲ್ಲೋ ಅದ. ಮತ್ತು ಇದು ನೋಡ್ರಿ, ಇದಂತೂ ಮಸ್ತ್ ಅದ ಕಲರು. ಮತ್ತು ಇದೊಂದು ಗ್ರೀನ್ ಕಲರ್ ನೋಡ್ರಿ. ಕಾಂಬಿನೇಷನ್ ಕೂಡ ಮಸ್ತ್ ಅದಾವು, ಒಂದ್ರಕ್ಕಿಂತ ಒಂದು ಚಂದ ಅದಾವು ಇವು ನಾಲ್ಕು. ಬ್ಯಾಸ್ಗ್ಯಾಗ ಕೆಲವೊಬ್ರು ಆಂಟಿಗಳಾಗಲಿ ಅಜ್ಜಿಗಳಾಗಲಿ ಈ ರೀತಿ ಉಡಾಕ ಇಷ್ಟಪಡ್ತಾರೆ ನೋಡ್ರಿ. ಅಂಥ ಸೀರೆಗಳು ಬೇಕಾದ್ರೂ ಅದಾವು. ಇನ್ನು ಗ್ರ್ಯಾಂಡಾಗಿ ಪಾರ್ಟಿ ವೇರ್ ಸ್ಯಾರಿಗಳೂ ಅದಾವ. ಅವನ್ನ ಬರುವಂಥ ಲಾಗೊಳಗೆ ಶೇರ್ ಮಾಡ್ಕೋತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ನಿಮ್ಗೆ ಅಕಸ್ಮಾತ್ ಈ ನನ್ನ ವೀಡಿಯೋದಾಗ ತೋರಿಸಿದ ಸ್ಯಾರಿಕ್ಕಿಂತಲೂ ಬೇರೆ ಏನಾರ ಸ್ಯಾರಿ ಬೇಕಾದ್ರೆ ನೀವು ಸ್ಕ್ರೀನ್ ಮೇಲೆ ಏನು ಬರುವಂಥ ನಂಬರ್ ಐತೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ. ನಾನು ಬೇರೆ ಥರ ಸ್ಯಾರಿಗಳ ಒಂದು ಫೋಟೋ ಕೂಡ ನಿಮ್ಗೆ ಶೇರ್ ಮಾಡ್ಕೋತೀನಿ. ಸೊ ಇಷ್ಟೊತ್ತಾಗ ಈ ಒಂದು ಸೀರೆನ ತೋರಿಸ್ದೆ, ಬಟ್ ರೇಟ್ನ ಹೇಳಿರಲಿಲ್ಲ ನೋಡ್ರಿ. ಈ ಸ್ಯಾರಿ ಏನದಲ್ಲ ಮಸ್ತ್ ಅಂದ್ರೆ ಮಸ್ತ್ ಅದಾವು. ಇದ್ರ ರೇಟ್ ಬರೀ ಎಂಟುನೂರು ರೂಪಾಯಿ ಮಾತ್ರ ನೋಡ್ರಿ. ಈ ರೀತಿ ಕಾಟನ್ ಸ್ಯಾರಿ ಈ ರೀತಿ ಕಾಟನ್ ಸ್ಯಾರಿ ಇಷ್ಟಪಡೋರಿಗೆ ಇವಂತೂ ಮಸ್ತ್ ಅದಾವು. ಬರೀ ಎಂಟುನೂರು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರ್ತೈತಿ. ಯಾವುದೇ ಒಂದು ಕೊರಿಯರ್ ಚಾರ್ಜ್ ಕೂಡ ತೊಗೊಳಂಗಿಲ್ಲ, ಫ್ರೀ ಶಿಪ್ಪಿಂಗ್ ಇರ್ತದೆ ನೋಡ್ರಿ. ಹಾಗಾಗಿ ಇಷ್ಟು ಕಡಿಮೆ ರೇಟಿಗೆ ಈ ರೀತಿ ಸ್ಯಾರಿ ಸಿಗೋದು ರೇರ್ ನೋಡ್ರಿ. ಹಾಗಾಗಿ ನಾನು ಈ ಒಂದು ಸ್ಯಾರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಕತ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಾಗಿದ್ರೆ ಪ್ಲೀಸ್ ನೀವು ಸೊ ಕೇವಲ ಎಂಟುನೂರು ರೂಪಾಯಿ ಮಾತ್ರ ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಾಗಿದ್ರೆ ಪ್ಲೀಸ್ ನಾನು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನಿಮ್ಮ ಅಡ್ರೆಸ್ನ ಸೆಂಡ್ ಮಾಡಿರಿ. ಮತ್ತು ಕೊರಿಯರ್ ಕೂಡ ಮಾಡ್ತೀನಿ. ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಸೊ ಮತ್ತೆ ಹೊಸ ಇದೇ ಥರ ಒಂದು ಹೊಸ ಒಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಸ್ಯಾರಿಗಳು ಕೂಡ ನಿಮ್ಮ ಜೊತೆ ಇನ್ನು ಮುಂದೆ ಶೇರ್ ಮಾಡ್ಕೋತಿರ್ತೀನಿ. ಪ್ರತಿಯೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಖಂಡಿತವಾಗ್ಲೂ ನೀವೆಲ್ಲರೂ ನನ್ನ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ವಿಡಿಯೋನ ನೋಡ್ತಿರ್ತೀರಿ. ಯಾರಿಗೂ ಕೂಡ ನಾನು ಇನ್ನು ಮುಂದೆ ವಿಡಿಯೋನ ಹಾಕದೆ ಬೇಜಾರು ಮಾಡೋಂಗಿಲ್ಲ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋನ ಹಾಕ್ತಿರ್ತೀನಿ ನೋಡಿರಿ. ಯಾರೆಲ್ಲ ನನಗೆ ಫೋನ್ ಮುಖಾಂತರ ಆಗಲಿ ಮತ್ತು ಮೆಸೇಜ್ ಮುಖಾಂತರ ಆಗಲಿ ವಿಡಿಯೋನ ಹಾಕ್ರಿ ಅಂತ ಹೇಳಿರಲ್ಲ, ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಮುಖಾಂತರ thank you ಹೇಳೋಕೆ ಇಷ್ಟಪಡ್ತೀನಿ. ಸೊ ಈ ರೀತಿ ಇದೇ ರೀತಿ ನನಗೆ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಂಡು ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.